ಕಾಂಗ್ರೆಸ್ ಸರ್ಕಾರದ ನೀತಿಗಳೇ ಎಡಬಿಡಂಗಿಯವು. ರಸಋಷಿ ಕುವೆಂಪು ಬರೆದ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ಸಾಲುಗಳನ್ನ ಬಳಸಿಕೊಳ್ಳೋ ಕಾಂಗ್ರೆಸ್ಗೆ ಅದೇ ಕುವೆಂಪು ಅವರ ಶ್ರೀರಾಮಾಯಣ ದರ್ಶನಂ ಕಂಡ್ರೆ ಆಗಲ್ಲ.
ಗೂಂಡಾಗಿರಿ ಸರ್ಕಾರ, ಮಾನವೀಯತೆ ಇಲ್ಲ, ಅಲ್ಲಿ ಭಯೋತ್ಪಾದಕರನ್ನ ಅರೆಸ್ಟ್ ಮಾಡುವಂತ ಯೋಗ್ಯತೆ ಇಲ್ಲ. ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿ ಘಟನೆಯಲ್ಲಿ ಆದಂತವ್ರಿಗೆ ಅರೆಸ್ಟ್ ಮಾಡಿಲ್ಲ, ಅವ್ರಿಗೆ ಬಿರಿಯಾನಿ ಕೊಡ್ತೀರಾ. ಇಲ್ಲಿ ರಾಮ ಭಕ್ತರನ್ನ ನೀವು ಬಂಧಿಸ್ತೀರಾ ಅಂದ್ರೆ ಹೇಡಿಗಳು ನೀವು. ಒಂದ್ ರೀತಿ ಹಂಡ್ರೆಡ್ ಪರ್ಸೆಂಟ್ ಪ್ರತಿಭಟನೆಯನ್ನ ನಾವು ನಾವು ಹೇಳಿದ್ರಿ, ಅಟ್ಲೀಸ್ಟ್ ಮನವಿ ಕೊಡಕ್ಕಾದ್ರೂ ಬಿಡಿ ಅಂದ್ರೆ ಅದಕ್ಕೂ ಬಿಡ್ತಾ ಇಲ್ಲ ಅವ್ರು ಒಳಗಡೆ, ಪೊಲೀಸ್ ಸ್ಟೇಷನ್ ಒಳಗಡೆ.
ಇಲ್ಲಿ ಕಾಂಗ್ರೆಸ್ಗೆ ಬೇಕಾಗಿರೋದು ನ್ಯಾಯ ತೀರ್ಮಾನ ಅಲ್ಲ, ಬದಲಾಗಿ ಇದೊಂದು ಕೋಮುಗಲಭೆ ಸೃಷ್ಟಿಸೋಕೆ ಕಾಂಗ್ರೆಸ್ ನಡೆಸ್ತಾ ಇರೋ ಹುನ್ನಾರ. ಪ್ರಮುಖ ಭಾರತೀಯ ತೀರ್ಥಕ್ಷೇತ್ರಗಳಾದ ಅಯೋಧ್ಯೆ, ಕಾಶಿ, ಮಥುರಾಗೆ ಕನ್ನಡಿಗರು ಹೋದ್ರೆ ಇಲ್ಲಿ ಕಾಂಗ್ರೆಸ್ನವರ ದ್ವೇಷದ ಅಂಗಡಿ ನಡೆಯಲ್ಲ ಅನ್ನೋದು ಅವರಿಗಿರೋ ಭಯ. ಕರ್ನಾಟಕದ ಜನ ಅಯೋಧ್ಯೆಗೆ ಹೋಗೋದನ್ನ ತಡೆಯೋಕೆ ಹೊರಟಿರೋದು ಇದೇ ಕಾಂಗ್ರೆಸ್. ಕಾಂಗ್ರೆಸ್ನ ಇಂಥ ದಬ್ಬಾಳಿಕೆಯನ್ನ ಭಾರತೀಯ ಜನತಾ ಪಾರ್ಟಿ ಅವತ್ತು ವಿರೋಧಿಸಿತ್ತು, ಇವತ್ತು ವಿರೋಧಿಸ್ತಾ ಇದೆ. ಅವತ್ತು ಕೆಜೆಹಳ್ಳಿ, ಡಿಜೆಹಳ್ಳಿ ಗಲಭೆಕೋರರನ್ನ ಬಿಟ್ಟು ಕಳಿಸಿದ್ದ ಕಾಂಗ್ರೆಸ್ ಸರ್ಕಾರ ಈಗ ಮೂವತ್ತು ವರ್ಷಕ್ಕೂ ಹಳೆದಾದ ಕೊಟ್ಟಿ ಪ್ರಕರಣವನ್ನ ಮತ್ತೆ ತೆಗೆದಿದೆ.
ಭಾರತೀಯ ಜನತಾ ಪಾರ್ಟಿ ಬಲವಾಗಿ ನಾವು ಖಂಡಿಸ್ತೇವೆ.
ರಾಮ ಭಕ್ತರ ಅರೆಸ್ಟ್ ಆಗ್ತಾ ಇದೆಯಂತೆ, ಅಯೋಧ್ಯೆಗೆ ಹೋಗೋ ರೈಲಿಗೆ ಬೆಂಕಿ ಹಚ್ಚುತ್ತಾರಂತೆ ಅನ್ನೋ ಸುದ್ದಿಯನ್ನ ಹೇಗಾದ್ರೂ ಮಾಡಿ ಜನರ ಮನಸ್ಸಲ್ಲಿ ಬಿತ್ತೋಕೆ ಕಾಂಗ್ರೆಸ್ನ ಪೂರ್ತಿ ಬೆಟಾಲಿಯನ್ನೇ ಎದ್ದು ನಿಂತಿದೆ.
ಕರ್ಸೇವಕರ ದಹನ ನಡೆದಿತ್ತು ಗೋಧ್ರಾದಲ್ಲಿ. ಅದೇ ರೀತಿಯ ಒಂದು ರೀತಿಯ ಒಂದು ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ರೀತಿಯ ಅಹಿತ ಘಟ ಅಹಿತಕರವಾದ ಘಟನೆ ನಡಲಿಕ್ಕೆ ಅವಕಾಶ ಕೊಡಬಾರ್ದು.
ಇವರು ಕರ್ನಾಟಕದ ಜನತೆಗೆ ಹಾಕ್ತಾ ಇರೋ ಧಮಕಿ ನೋಡಿ. ರಾಮ ಜನ್ಮಭೂಮಿಗೆ ಎರಡ್ ಸಾವಿರದ ಒಂದರಲ್ಲಿ ಹೋಗಿದ್ದವರು ವಾಪಸ್ ಬರೋ ರೈಲಿಗೆ ಗೋಧ್ರಾದಲ್ಲಿ ಬೆಂಕಿ ಹಚ್ಚಿದ ಥರಾನೇ ಕರ್ನಾಟಕದಲ್ಲೂ ಆಗತ್ತೆ ಅಂತ ಬಿ ಕೆ ಹರಿಪ್ರಸಾದ್ ಹೇಳಿದ್ದಾರೆ. ರೈಲಿಗೆ ಕಲ್ಲು ಹೊಡೆಯೋರು ಮತ್ತು ಬೆಂಕಿ ಹಚ್ಚೋವರ ಜೊತೆ ಹರಿಪ್ರಸಾದ್ ಅವರು ನಿತ್ಯ ಸಂಪರ್ಕ ಇಟ್ಕೊಂಡಿರೋದು ಅವರ ಮಾತುಗಳಲ್ಲೇ ವ್ಯಕ್ತವಾಗ್ತಾ ಇದೆ.
ಹುಬ್ಬಳ್ಳಿಯ ನಮ್ಮ ಕರಸೇವಕ ಶ್ರೀಕಾಂತ್ ಪೂಜಾರಿಯನ್ನ ಮೂವತ್ತೊಂದು ವರ್ಷದ ಹಿಂದಿನ ಹಳೆಯ ಕೇಸನ್ನ ರಿಓಪನ್ ಮಾಡಿ ಅವನನ್ನ ಬಂಧನ ಮಾಡ್ತಕ್ಕಂತ ದುಸ್ಸಾಹಸಕ್ಕೆ ರಾಜ್ಯ ಸರ್ಕಾರ ಏನ್ ಕೈ ಹಾಕಿದೆ. ಈ ಒಂದು ದ್ವೇಷದ ರಾಜಕಾರಣ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾ ಇದೆ. ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರ ಒಂದು ಹಕ್ಕನ್ನ ತುಳಿತಕ್ಕಂತ ಕೆಲಸ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಏನ್ ಮಾಡ್ತಾ ಇದೆ, ಇವರಿಗೆ ತಕ್ಕ ಪಾಠವನ್ನು ಇವತ್ತು ನಾವೆಲ್ಲರೂ ಕೂಡ ಕಲಿಸಬೇಕಾಗಿದೆ.
ಹತ್ತಿಕ್ಕೋ ಪ್ರಯತ್ನವನ್ನ ಕಾಂಗ್ರೆಸ್ ಅದೆಷ್ಟೇ ಮಾಡಿದ್ರೂ ನಾವು ಜಗ್ಗಲ್ಲ. ಲಂಕಾಧಿಪತಿಗಳು ಅಂದ್ಕೊಂಡು ಮೆರೆದಾಡ್ತಾ ಇರೋರೆ ನೆನ್ಪಿಡಿ, ನೀವೀಗ ಹನುಮನನ್ನ ಕೆಣಕಿದೀರಿ. ಲಂಕೆಯಂತೆ ಕಾಂಗ್ರೆಸ್ ದಹಿಸುವುದು ಖಚಿತ ನಿಶ್ಚಿತ ಮಾತ್ರವಲ್ಲ, ಅದು ಸಮಯೋಚಿತಾನೂ ಹೌದು ಅಂತ ಜನಾನೇ ಹೇಳ್ತಾರೆ ನೋಡಿ.